ಯಾಕೋ ದೋಸ್ತ ತಲಿ ಹೆಂಗಿಂಗ ಆಗತೈತಿ. ಆಂಧ್ರ ಹೋಗಮ್ ನಡಿ ದೋಸ್ತ.
ಯಾಕ್ ದೋಸ್ತ?
ಒಂದ್ 90 ಕುಡ್ದು ಬರಮ್ಮ.
ದೋಸ್ತ ಬ್ಯಾಡ್ಲಿ, ಮನ್ಯಾಗ ಗೊತ್ತಾದ್ರ ಕುಡಿಬಾರ್ದ್ಲಿ.
ಏನಾಗಲ್ಲ ದೋಸ್ತ, ಹೋಗಮ್ ನಡಿ ದೋಸ್ತ ಅಲ್ಲೇ.
ಬ್ಯಾಡ ದೋಸ್ತ. ಏ ದೋಸ್ತ, ಅಲ್ಲಿ ಯಾರ ಇಬ್ರು ಕುಂತಂಗ್ ಕಾಣಂಗಿಲ್ಲ ಅಲ್ಲಿ.
ದೋಸ್ತ, ಅವ ನಮ್ ದೋಸ್ತ ಕಾಶಿಮಾ ಸೂರ್ಯ ಕುಂತಿದ್ದಾರೆ. ಗೌದ ಮಾಲ್ ಬಂದೈತಿ ದೋಸ್ತ, ಫುಲ್ ಇವತ್ತ ಪಾರ್ಟಿ ಫುಲ್ ಎಂಜಾಯ್ ಮಾಡಮ್ ನಡಿ ದೋಸ್ತ, ಹೋಗಮ್ಮ. ಗಾಡಿ ಚಾಲು ಮಾಡ್ತೀನಿ, ಹೋಗಮ್ ನಡಿ.
ಹೌದಾ?
ಹಾ ನಡಿ ದೋಸ್ತ, ಫುಲ್ ಎಂಜಾಯ್. ನಮ್ ದೋಸ್ತ ಕಾಸಿಮ್ ಸೂರ್ಯ ಕುಂತಿದ್ದಾರೆ.
ದೋಸ್ತ, ಗವದ್ ಮಾಲ್ ಅಂತ ಬಂದೈತಿ ಇವತ್ತ, ಫುಲ್ ಪಾರ್ಟಿ ಜೋರಪ್ಪ.
ಯಾವ ಬಂದಿ? ಗೌಲೇಶ್ ಯಾವ ಬಂದಿ?
ನಿನ್ನೆ ರಾತ್ರಿ ಬಂದೆ ದೋಸ್ತ, ಗಾಡಿಗೆ ಹೋಗಿದ್ದೆ.
ಹಾ.
ಅವನವನು ಮಾಲಕ ದುಡ್ಡು ಹಾಕ್ಲಿಲ್ಲ, ತಲೆ ಕೆಡ್ತಿ.
ಹಾ.
ಅದಕ್ಕ ಒಂದ್ ನಾಲ್ಕು ಬಾಟ್ಲಿ ಹಿಡ್ಕೊಂಡ್ ಬಂದಿದ್ದೆ.
ಅದಕ್ಕ ಫೋನ್ ಹಚ್ಚಿದ್ದೆ ನನಗ.
ಅದಕ್ಕ ಮತ್ತೆ ಏನು ಒಬ್ಬ ಕಂಪ್ನಿ ಕೊಡಕ್ ಬೇಕಲ್ಲ ದೋಸ್ತ ಪಾರ್ಟಿಗೆ. ಒಬ್ಬನ ಎಷ್ಟು ಹೆಂಗ್ ಕುಡಿಯೋದಾಗತ್ತು?
ಈಗ ಮತ್ತೆ ಸಾಕ್ಷಿ ದೋರಿ ಬಂದ್ರೆ ಹೆಂಗ್ ಮಾಡ್ಬೇಕು ಈಗ?
ಏ ನನ್ನ ಮಕ್ಳಿಗೆ ಬರೋದ್ಕಿಂತ ಮುಂದಲ ಮೊದ್ಲ ಖಾಲಿ ಮಾಡಿಬಿಡಮ್ ಲೇಪ. ಕುಡಿ ಕುಡಿ.
ಸರಿ, ಸರಿ.
ತೋ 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 ತೋ. ಎಲ್ಲಿಯಪ್ಪ ಇದು ಹೆಂಗೈತಿ? ತಡಿ ತಡಿ.
ಅಯ್ಯೋ, ದೌಲ್ಯ ಸಕ್ಷ ಬರಕತ್ತರು.
ಎಲ್ಲಿ ಲೇಪ್ಪ?
ಅಲ್ಲಿ ನೋಡ್ಗ.
ಏನ್ ಅವನು ಆತಲೆ ನಮ್ಗೆ ಉಳ್ಸಲ್ಲ ಇವ್ರು.
ತಾಳಾಗತ್ತ.
ಜಲ್ಲಿ ಜಲ್ಲಿ ಕುಡಿಲೆ ಕುಡಿಲೆ ಕುಡಿಲೆ.
ಬಂದ್ರಪ್ಪ ಇವ್ರು.
ಏನ್ಲೇ ದೋಸ್ತ, ಮಾಲ್ ಗೌದ್ ಮಾಲ್ ತಂದು ಬಿಟ್ಟಿದ್ದೀರಾ?
ಎಲ್ಲಿಂದ ಬಂದ್ರಿಲ್ಲ ಕೊಡಿ, ಯಾವಾಗ ಕುಡಿ ಅದ್ನ ಎಲ್ಲಿಂದಾರ ಬರ್ತಿರಲ್ಲ, ಯಾವ್ರಲ್ಲ ನೀವು?
ನಾ ನಾ ಹೇಳಿದ್ನಿಲ್ಲ ಬರ್ತಾರ ನೋಡ ಅವ್ರಿಬ್ರು ಅಂತ ಹೇಳಿದ್ ನಾನು.
ಏನ್ಲೇ ದೋಸ್ತ, ನಮ್ಮನ್ನ ಬಿಟ್ಬಿಟ್ಟು ಕುಡ್ತಾ ಇದೀರಲ್ಲ ದೋಸ್ತರ, ನೀವು ನಮ್ಗೆ ಕೊಡ್ತೀರೇನಿಲ್ಲ ನೀವು?
ಬರ್ರಿಯಪ್ಪ ಕುಡಿ, ಬರ್ರಿ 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 ಬರ್ರಿ.
ಬರ್ರಪ್ಪ, ಈಗ ಬಂದ್ ಬಿಟ್ರಿ ದಂಡ ಪಿಂಡ ನನ್ ಮಕ್ಳು.
ಬಂದ್ಬಿಟ್ರಿ ಶಿಕ್ಷ.
ಬರ್ರಿ ಕುಡಿ ಬರ್ರಿ ಬರ್ರಿ.
ಬರ್ರಿ. ಸ್ವಲ್ಪ ಹಾಕ್ಯಂಡ್ ಸ್ವಲ್ಪ ತಗರಿ.
ನಾವಂತ್ರು
ಮಚ್ಚ, ನಾನಂತೂ ಕುಡಿಯಂಗಿಲ್ಲ, ನಮ್ ಸ್ನಾಕ್ಸ್ ಇದ್ರ ಕೊಟ್ಟು ಬಿಡ್ರಪ್ಪ.
ದೋಸ್ತ, ನೀ ಕುಡ್ದ್ರೆ ನಾ ಕುಡಿತೀನಿ ದೋಸ್ತ, ನೀ ಕುಡಿಲಿಲ್ಲ ಅಂದ್ರೆ ನಾ ಕುಡಿಯಂಗಿಲ್ಲ ದೋಸ್ತ.
ಯಾಕೆ ಏನು ತಂದಿಲ್ಲ, ಎಣ್ಣೆನ ಐತಿ ನೋಡಂತ್ರಿ.
ನೀ
ಯಾಕಪ್ಪ?
ನಾ ದೋಸ್ತ, ನಮ್ ಹೇಳೋದ್
ಕುಡ್ದ್ರೆ ನಾ ಕುಡ್ದಂಗ.
ಯಾಕೋ ಅಂತ ಅಂತ ಫ್ರೆಂಡ್ಶಿಪ್ ಐತಿ ನಿಮ್ದು?
ನೋಡಿದ್ರ.
ಏ ಹೌದ್ ದೋಸ್ತ, ನಂದು ಒಂದು ಪೂರಾ ಇದು ದೋಸ್ತ ಫ್ರೆಂಡ್ಶಿಪ್ ಅಂದ್ರೆ ಅವ್ನ್ ಕುಡ್ದ್ರೆ ನಾ ಕುಡ್ದಂಗ, ನಾ ಕುಡಿದ್ರೆ ಅವ್ನ್ ಕುಡ್ದಂಗ.
ನಾ ಹೇಳಿದ್ನೆ ಬರ್ತಾರ ನೋಡ ಅವ್ರಿಬ್ರು ಅಂತ ಹೇಳಿ ನಾನು.
ದೋಸ್ತ,
ಅಲ್ರಲ್ಲೇ, ನಾವ್ ಇಲ್ಲಿ ಕುಡಿತಿರ್ತೀವಲ್ಲ, ನಿಮ್ಗೆ ಯಾರೇ ಹೇಳ್ತಾರ್ಲೆ?
ದೋಸ್ತರ ನಮ್ಗೆ ದೋಸ್ತರ ಗೌದ್ ಮಾಲ್ ಬಂದೈತಿ ಕಾಶಿಮನ ಹತ್ರ ಅಂತ ಅಂದ್ ಹೇಳಿದ್ರು ನಮ್ಗೆ.
ಯಾವಾಗ್ಲೂ ಅದೇ ಬಿಡ್ತಿರಲ್ಲ.
ನಾವು ತಿಳ್ಕೊಂಡು ಬಂದಿದ್ದೇವೆ ನಿಮ್ ನೋಡ್ಕೊಂತ.
ಹೌದಾ?
ಆ ಕಣ್ಣು ಅಜ್ಜನ್ ಕಣ್ಣಿದ್ದಂಗ ಅದ ನೀನು ಹಂಗ ಕಣ್ಣು ಇರ್ತಿ ಬಿಟ್ಟಲ್ಲ ನಮ್ ಕಡೆ.
ಹಾ ದೋಸ್ತ. ಏ ದೋಸ್ತ, ನಾವ್ ಎಲ್ಲಿದ್ರು ನಾನು ಚೆಕಿಂಗ್ ಮಾಡ್ಕೊಂತಾನೆ ಬರ್ತಾ ಇರ್ತೀವಿ ನಮ್ ದೋಸ್ತ ನಾವು.
ತಗರಿ ತಗರಿ, ಮತ್ತೆ ಬಂದ್ಬಿಟ್ರಿ ಈಗ ಸ್ವಲ್ಪ ತಗರಿ ಇಬ್ಬಿಬ್ರು.
ಎಲ್ಲಿ ಹೊಂಟಿದ್ರಪ್ಪ? ಈ ಕಡೆ ಹೊಂಟಿದ್ರಲ್ಲ ಗಾಡಿ ಹಿಡೋದು ಕೇಸಿ.
ನಾವು ದೋಸ್ತ ನಮ್ ನಮ್ ಕೆಲ್ಸಕ್ಕೆ ನಾವ್ ಹೊಂಟಿದ್ವಿ. ಈ ಕಡೆ ನೀವ್ ಕಂಡ್ರಿ, ನಿಮ್ ನೋಡಿ ನಾವು ಈ ಕಡೆ ಬರ್ಬೇಕಂತ ಬಂದೀವಿ ನಾವು, ಎಣ್ಣೆ ನೋಡೇ ಬಂದೀವಿ ಈ ಕಡೆ.
ದೋಸ್ತ, ಕುಡಿಬ್ಯಾಡ್ರಲ್ಲಿ, ಜೀವನ ಹಾಳ್ ಮಾಡ್ಕೋಬೇಡ್ರಲ್ಲಿ. ಏನ್ಲಿ ನಿಮ್ ಜೀವನ?
ಏನ್ ಮಾಡೋದು? ಅವನು ತಲಿ ಕೆಟ್ಟ ಕೆರ ಹಿಡ್ದೋಗೈತಿ. ಮತ್ತೆ ಕುಡಿಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ, ರಾತ್ರಿ ನಿದ್ದೆ ಬರಲ್ಲ.
ನಿದ್ದೆ ಬರ್ಲ, ಊಟ ಹೋಗಲ್ಲ ನಮ್ಗ.
ಕೆಲಸ ಮಾಡ್ರಲ್ಲಿ, ರೊಕ್ಕ ಗಳಸ್ರಲ್ಲಿ.
ಏ ದಗದ ಮಾಡ್ಬೇಕ, ಹಂಗ ಕುಡಿನೂ ಕುಡಿಬೇಕು, ಮೆರ್ದಾಡ್ಬೇಕು.
ಏನ್ ನಿಮ್ದು?
ಏನೈತಿ ಜೀವನದಾಗ?
ತಂದೆ ತಾಯಿ ಜೀವನ ಹಾಳ್ ಮಾಡ್ತಿರ್ಲಿ ನೀವು.
ಇರೋದಕ್ ಮತ್ತೆ ತಂದೆ ತಾಯಿ.
ಈ ತರ ಮಾಡೋದ್ ತಪ್ಪ ಅನ್ಸುತ್ತ.
ಹಾಕು, ಇನ್ನೊಂದ್ ಸ್ವಲ್ಪ ಹಾಕು.
ನೋಡ್ ದೋಸ್ತ,
ದೋಸ್ತ, ನಾನು ನನ್ನ
ಈಗ ಕುಡಿ ಅಷ್ಟೇ ಹೇಳ್ರಿ, ಇಲ್ಲ ನಾವಿಬ್ರು ಕುಡಿಯಂಗ.
ಕುಡಿತೀರಾ ಇಲ್ಲಿಗ?
ದೋಸ್ತ ಏನ್ ಮಾಡಮ್ಮ ಇಬ್ರು?
ಕುಡಿಬೇಕು ನೀನು.
ಆದ್ರ ಸ್ವಲ್ಪ ಸ್ವಲ್ಪ ತಗ. ಆದ್ರ ಅವ್ರ ಏನಂದ್ರ ಈ ಬಂದಾರ ಅಂದ್ಮೇಲೆ ಸ್ವಲ್ಪ ಸ್ವಲ್ಪ ಕುಡ್ದಾರ ಅಂತ ಅನ್ನೋದು ಇದನ್ನ ಇರ್ಲಿ.
ದೋಸ್ತ, ಇದ್ರ ಹೆಸರು ಏನೋ ಗೊತ್ತಿಲ್ಲ ನೋಡ್ ದೋಸ್ತ, ಗವಾಡ್ಲಿಂದ ಹಿಡ್ಕೊಂಡ್ ಬಂದಿನಿ, ಸ್ವಲ್ಪ ಓದಿ ಹೇಳ್ರಿ.
ನನ್ ದೋಸ್ತನಿಗೆ ಗೊತ್ತೈತೆ.
ಶಕ್ಷ ಶಕ್ಷ ಹೇಳ್ಬಿಡು ಹೇಳ್ತಾನ.
ನನ್ ಗೆಳೆಯಗ ಫುಲ್.
ಹೆಸರು ಏನ್ ದೋಸ್ತ ಇದ್ರದು?
MAGIC Sarai.
ದೋಸ್ತ ದೋಸ್ತ, ಇದ್ ಏನಂತಾರ ಗೊತ್ತೈತೇನ್ ಇದಕ್ಕ? ಮ್ಯಾಜಿಕ್ ಮೂಮೆಂಟ್ ಅಂತ. ಇದು ಕುಡ್ದ ಗಟನೆ ಮ್ಯಾಜಿಕ್ ಮಾಡ್ಕೊಂತ ಹೋಗಾನಂತ ಮನಿಗೆ ಕುಡ್ದವ.
ಹೌದಾ? ಹಂಗಾರ ಹಾಕ್ರಲೆ ಹಾಕ್ರಲೆ, ನಾವು ನೋಡಮ್ಲೆ ಮ್ಯಾಜಿಕ್.
ಇದನ್ನ ಮ್ಯಾಜಿಕ್ ಇದಕ್ಕ ಮ್ಯಾಜಿಕ್ ಅಂತಾರ. ಇದೇನ್ ಮಾಡ್ತಾರ, ಕುಡ್ದ ತಕ್ಷಣ ಮ್ಯಾಜಿಕ್ ಮಾಡ್ಕೊಂತ ಹೋಗಾನ. ನೋಡಿಲ್ಲ, ಇದನ್ ಮಾಡ್ಕೊಂತ ಮ್ಯಾಜಿಕ್ ಮಾಡ್ಕೊಂಡ್ ಮ್ಯಾಜಿಕ್ ಮಾಡ್ಕೊಂತ ಹೋಗ್ತಾನ.
ಹೆಂಗ್ ಹಿಂಗ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ. ಓ, ಹಾಕ್ರಿ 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 ಹಾಕ್ರಿ
ಹಾಕ್ ಹಂಗಂದ್ರ ಹಾಕ್ರಿ.
ಲೇ, ನೀವು ಮೂವರು ಕುಡ್ದಲ್ಲಿ ಹಿಂಗ್ ಮಾಡಕ್ ಕುಂತಿರ್ಲಿ,
ಹಾಕ್ರಿ ಹಾಕ್ರಿ.
ದೋಸ್ತ, ಇದನ್ನ ಮ್ಯಾಜಿಕ್ ಮಾಡ್ಕೊಂತ ಮನಿಗ್ ಹೋಗ್ಬೇಕು.
ಕುಡಿಬಾರ್ಲಿ. ಲೇ, ಇದನ್ನ ಕುಡಿಯೋದ್ರಿಂದ ಎಷ್ಟೊಂದು ಮನುಷ್ಯನಿಗೆ ತೊಂದ್ರೆ ಆಗತ್ತೆ ಗೊತ್ತೇನ್ಲಿ?
ದೇವ್ರು ಏನ್ ದೇವ್ರು, ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಏನ್ ಮಾಡ್ತೀವಿ, ಅವನು ಟೆನ್ಷನ್ ಇದೆ ಅಂತ ಅದಕ್ ಕುಡ್ತಾ ಇದ್ದಾನೆ.
ಏನೈತಿ ಕುಡಿಯೋರ್ದಾಗ? ಕುಡಿಬೇಕು, ಮೆರೆದಾಡ್ಬೇಕು.
ನೀವಂತರೂ ಕುಡಿರಪ್ಪ, ನಾನ್ ಕುಡಿಯಲ್ಲ.
ದೋಸ್ತ ನೋಡು, ನೀ ನನ್ ಬಿಟ್ಟು ಹೋಗ್ತೀಯ.
ಎಲ್ಲಾ ಕಡೆ ಬಿಟ್ಟಲ್ಲ.
ದೋಸ್ತ, ನಾ ಕುಡಿಬೇಕಂತಂದ್ರ ನೀನ್ ನನ್ನ ಕುಡಿಸ್ಲಾರ್ದಂಗೆ ಚೆಲ್ಲಿ ಹೋಗ್ತೀಯ ದೋಸ್ತ, ಏನ್ ಮಾಡ್ಬೇಕು ನಾನು?
ಏ ಬೇಡ, ನಮ್ಗೆ ಬೇಡ. ಆಯ್ತಾ?
ದೋಸ್ತ
ಏ ನಡ್ರಿ, ಗಾಡಿ ಚಾಲು ಮಾಡ್ರಿ. ನೋಡ್ರಿ ದೋಸ್ತ, ನನ್ನ ಹತ್ರ ಸ್ವಲ್ಪ ಕೊಡೋದು ಬಿಟ್ಟಿನಿ.
ಇಲ್ಲ
ಹಾ
ನಿಮ್ ಜೊತೆ ನಾ ಬರಂಗಿಲ್ಲ.
ಮಾಡ್ಸಲ್ಲ.
ಹಾ ಆತ್ರಿ.
ನನ್ ದಾರಿ ನಂದು, ನಿಮ್ ದಾರಿ ನಿಮ್ದು.
ಏ ಹತ್ರಲೆ ಹತ್ರ ಲೇ, ಲೇ, ಏ, ಹತ್ರಲೆ.
ಬಾಯ್.
ದೋಸ್ತ, ನೀ
ಲೇ, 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 ಹತ್ರಲೆ.
ದೋಸ್ತ ನೀ ಕುಡ್ದು ಬಿಟ್ಟಿ ದೋಸ್ತ, ನಿನ್ ಮನಿಗ್
ಗಾಡಿ ದೋಸ್ತ.
ಹಾ.
ಬಿಡ್ತೀವಿ ನಾವು. ಸರಿ, ನಮ್ ದೋಸ್ತ ನಾವು, ನೀ ಇಬ್ರು ಕುಡ್ದು ಬಿಟ್ಟಿರಿ
ನಾವು ಏ ನಾವ್
ಏ ಬೇಡ, ನಾನ ಹೊಡ್ಯಾವ ಗಾಡಿ,
ದೋಸ್ತ, ನೀ ಇಬ್ರು ಕುಡ್ದು ಬಿಟ್ರಿ, ನಮ್ ದೋಸ್ತ ನಾವ್ ಮನಿಗ್ ಬಿಟ್ಟು ಬರ್ತೀವಿ.
ಬ್ಯಾಡ ನಾನು.
ಬಾ ದೋಸ್ತ, ಗಾಡಿ ಹೊಡಿ ಬಾ.
ನಾನ ಹೊಡ್ಯಾವ ಗಾಡಿ.
ನಾ ಒಲ್ಲೆ, ನಾನು
ದೋಸ್ತ
ಏ ಹೋದ್ರತ್ರಿ,
ಹೋಗ್ತೀನಿ ಮನೆಗೆ.
ದೋಸ್ತ, ಅವ್ರನ್ನ ಗಾಡಿ ಹೊಡಿ
10 ಬಂದಿಲ್ಲ.
ಏ ಹೋದ್ರತ್ರಿ.
ದೋಸ್ತ, ಅವ್ರಿಗೆ ಗಾಡಿ ಕೊಡೋದ್ ಬೇಡ.
ದೋಸ್ತ, ನೀವ್ ಹತ್ರ
ಹಾ
ಏ ದೋಸ್ತ, ನಮ್ ದೋಸ್ತ್
ನಾ ಲಾಸ್ಟ್.
ದೋಸ್ತ, ನಾ ಹೋಗ್ತೀನಿ.
ಕೊಡ್ತೇನೆ ಕೊಡಿ. ನಮ್ ದೋಸ್ತ್ ಹೊಡ್ತಾ
ಯಾರು ಹೊಡಿತಾರ?
ಏ ಲಾಸ್ಟ್.
ಇದ್ದಾನೆ, ನಮ್ ದೋಸ್ತ್ ಹೊಡ್ತಾ ಇದ್ದಾನೆ. ಬಾ ದೋಸ್ತ,
ಏ ಬರ್ರಿ,
ಬಿಟ್ಟೋಗ್ಬಾರ್ದು, ಬಾ ಇಲ್ಲಿ
ಬಾ ನೀನು. ನಾ ಮಲಕ.
ದೋಸ್ತ.
ಏ ಬರ್ರಿ,
ಇನ್ನೊಂದ್ಸಾರಿ ನಿಮ್ ಜೊತೆ ನಾನು ಬರಂಗಿಲ್ಲ,
ಬರ್ಬೇಕು ದೋಸ್ತ.
ಏ ಹತ್,
ತಪ್ಪಾಯ್ತು ಇವತ್ ಬಂದೆ.
ದೋಸ್ತಿ ಅಂದ್ರೆ ಏನದು?
ಏ ಹತ್, ನೀ ಹತ್ ಮಾತ್ರ.
ದೋಸ್ತಿಕೆ ಅಂದ್ರೆ ಏನದು?
ಏ ಹತ್ರಿ.
ಇಲ್ಲ ದೋಸ್ತ, ನೀವ್ ಹತ್ರಿ.
ಏ ಹತ್ ನೀನ, ನಾ ಲಾಸ್ಟ್ ಕುಂದ್ರ, ನಾ ಲಾಸ್ಟ್ ಕುಂದ್ರ.
ಲೇ ಕೆಡುತ್ತಿರ್ಲಿ.
ಹೋಗಿ ಮುಟ್ಟೋಣ ಮನಿ ಗಾಡಿಗೆ.
ಆಯ್ತ್ ದೋಸ್ತ, ಮೆಲ್ಲಕ್ ಬರ್ತೀನಿ ದೋಸ್ತ.
ಅಲ್ಲ ದೋಸ್ತ, ನೀನ್ ಫುಲ್ ಕುಡಿದ್ಬಿಟ್ಟಿ ದೋಸ್ತ, ಏನ್ ಮಾಡುತ್ತೆ ಗೊತ್ತಿಲ್ಲ ದೋಸ್ತ. ನೀನು ಏನ್ ದೋಸ್ತ, ನನ್ ಗಾಯ ನೋವು ಮಾಡಿಬಿಟ್ಟಿದ್ದೆ
ಅಯ್ಯೋ ಕಾಲ್ರಲೇ ದೋಸ್ತ್ರ.
ದೋಸ್ತ. ನನ್ ದೋಸ್ತ ಹೇಳಿ, ಅವನು ಎಲ್ಲಿದ್ದಾನೆ ಗೊತ್ತ? ಅವನಿಗೆ ತಿಳಿಸ್ತೀರಾ ಇಲ್ಲ ದೋಸ್ತ?
ದೋಸ್ತ ಕೈ ಒತ್ತಿ.
ನನ್ ಮಕ್ಳಿಗೆ ಎಷ್ಟ್ ಹೇಳಿ ನಾನು ಹೋಗ್ಬೇಡ್ರಲ್ಲಿ ಅಂತ ಹೇಳಿ.
ದೋಸ್ತ
ದೋಸ್ತ, ದೋಸ್ತ, ಲೇ ಬಾಬು, ಲೇ ಲೇ ಏನಾಯ್ತು ಲೇ?
ಆ ಕೈ.
ಲೇ ಬ್ಯಾಡ ಅಂತ ಹೇಳಿದ್ನಿಲ್ಲ ನಿಮ್ಗೆ.
ನೀರ್ ದೋಸ್ತ, ನೀರ್ ದೋಸ್ತ, ನೀರ್ ದೋಸ್ತ, ನೀರ್ ದೋಸ್ತ, ನೀರ್ ದೋಸ್ತ.
ಲೇ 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 ಬಾಬು, ಎದ್ದೇಳ್ರಿ ಲೇ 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 ಏ, ಓ, ಏ, ದೋಸ್ತ,
ಅಯ್ಯಪ್ಪ ಕಾಲಲೇ ಶಕ್ಷ.
ದೋಸ್ತ, ದೋಸ್ತ, ಎಲ್ಲಿದ್ಯಾ?
ಲೇ, ಎದ್ದೇಳ್ರಿ ಲೇ. ಲೇ, ಏನಾಯ್ತು ಲೇ ಲೇ ಲೇ?
ಬ್ಯಾಡ ಅಂದ್ರ ನೀ ಹೋಗ್ಬಿಟ್ನ, ನಿನ್ನ ಮಾತು ಬಿದ್ದು ಬಿಟ್ಟು ದೋಸ್ತ.
ಲೇ ಲೇ ಲೇ. ಲೇ, ಎದ್ದೇಳಿ.
ದೋಸ್ತ, ಅವ್ನ್ ಬ್ಯಾಡ ಅಂದ್ರ.
ಲೇ, ಎದ್ದೇಳು. ಎಷ್ಟು ಹೇಳಿ ನಾವು ನಿಮ್ಗೆ ಬ್ಯಾಡ ಅಂತಂದು, ಯಾಕೋ ಈ ರೀತಿ ಮಾಡ್ತೀರ ನೀವು? ಯಾಕೋ? ಏಯ್, ಏನಾಯ್ತು?
ದೋಸ್ತ.
ಏನಾಯ್ತು?
ಗಾಡಿ ಕಿಂದಿದ್ಬಿಟ್ಟಿ ದೋಸ್ತ.
ಮಾತ್ ಕೇಳ್ಬೇಕಾಯ್ತು.
ಮದ್ಯಪಾನ ಲೇ ದೋಸ್ತ, ಅದು ಮದ್ಯಪಾನ ಕುಡಿಯಬಾರದ್ರಲ್ಲ ದೋಸ್ತ,
ನಾನು ನಿನ್ನ ಮಾತು ಕೇಳಿ ಮೀ
ದೋಸ್ತ, ನಾವು
ಕುಡಿದ್ರ ಯಾರು ಉಳಿಯಲ್ಲ ಲೇ.
ನಿನ್ ಮಾತು ಕೇಳ ತಪ್ಪು ಮಾಡಿಬಿಟ್ವಿ.
ದೋಸ್ತಗೆ.
ನೋಡ್ ದೋಸ್ತರ, ಈ ವಿಡಿಯೋದ ಉದ್ದೇಶ ಇಷ್ಟೇ. ಕುಡಿದು ಯಾರು ನಿಮ್ ಜೀವನನ ಹಾಳು ಮಾಡ್ಕೋಬೇಡ್ರಿ. ಕುಡಿಯೋದ್ರಲ್ಲಿಂದ ಏನು ಪ್ರಯೋಜನ ಇಲ್ಲ. ಈ ವಿಡಿಯೋ ಮಾಡಿರೋದು ಸುಮ್ನೆ ಒಂದು ಕಾಲ್ಪನಿಕ ಮತ್ತು ತಮಾಷೆಗಾಗಿ.
ತಮಾಷೆಗಾಗಿ.
ಯಾರು ಇಲ್ಲಿ ಕುಡುಕರೆಲ್ಲ ಇದರಲ್ಲಿ ಹಾಗೆ ಮಾಡಿರೋದು.
ಯಾರು ಈ ರೀತಿ ನೀವು ಈ ರೀತಿ ಕುಡುಕರು ಆಗಬೇಡಿ.
ನೀವು ನಿಮ್ ಜೀವನದಲ್ಲಿ ಯಾರು ಕುಡಿದು ಕೇಸಿ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ.
ತಂದೆ ತಾಯಿ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ.
ಚೆನ್ನಾಗಿ ತಂದೆ ತಾಯಿ ಹೆಸರನ್ನು ಯಾರು ಕೆಡಿಸಬೇಡ್ರಿ.
ಧನ್ಯವಾದಗಳು.
ಧನ್ಯವಾದ.
Thank you.